ಇರ್ತಾನೆ. ಯಮುನಾದೇವಿ ಉಕ್ಕಿ ಹರಿತಾ ಇದ್ದಾಳೆ ಅಂತ ನಮ್ಗೆಲ್ಲರಿಗೂ ಕಾಣುತ್ತೆ. ಬಟ್ ಯಮುನೆ ಏನ್ ಮಾಡ್ತಾಳೆ? ಕೃಷ್ಣನ್ ಪಾದ ತಗಲಿಸ್ಕೋಬೇಕು ಅವಳು, ಕೃಷ್ಣನ್ ಪಾದ ಮುಟ್ಬೇಕು ಅಂತ ಅವಳಿಗೆ ಆಸೆ ಆಗುತ್ತೆ. ಅದಕ್ಕೆ ರಭಸವಾಗಿ ರಭಸವಾಗಿ ಬರ್ತಾ ಇರ್ತಾಳೆ. ಬಂದು ಅವನ ಕಾಲಿಂಗ್ ಟಚ್ ಮಾಡಿದ ತಕ್ಷಣ ಅವಳು ಶಾಂತವಾಗಿ ದಾರಿ ಬಿಡ್ತಾಳೆ. ಹೆಂಗೆ ಇಮ್ಯಾಜಿನೇಷನ್ ಬಂತಾ ಎಲ್ಲರಿಗೂ? ಎಷ್ಟು ಚೆನ್ನಾಗಿದೆ ಅಲ್ಲ ಯಮುನಾ ನದಿ. ಕೃಷ್ಣನ್ ಪಾದ ಟಚ್ ಮಾಡ್ತಾಳೆ, ಆವಾಗ ಕೂಲಾಗಿ ದಾರಿ ಬಿಡ್ತಾಳೆ. ದಾರಿ ಬಿಟ್ಟರೆ ಸೀದಾ ಇವನ್ಗೆ ಯಾವುದು ಪರಿವೇ ಇರೋದಿಲ್ಲ ವಾಸುದೇವಂಗೆ. ಸೀದಾ ಹೋಗ್ತಾನೆ ಹೋಗ್ತಾನೆ ಹೋಗಿ ಅಲ್ಲಿ ನಂದಗೋಕುಲದಲ್ಲಿ ಅವ್ರಿಗೂ ಎಲ್ಲ ನಿದ್ದೆ ಹತ್ಬಿಟ್ಟಿರುತ್ತೆ. ಯಶೋದಾಗೆ ಒಂದು ಮಗು ಆಗಿರುತ್ತೆ. ಅವಳು ಕಾಳಿಕಾ, ಕಾಳಿಕಾದೇವಿನೂ ಅಷ್ಟಮಿ ದಿವಸನೇ ಹುಟ್ಟೋದು, ಕೃಷ್ಣನೂ ಅಷ್ಟಮಿ ದಿವಸನೇ ಹುಟ್ಟೋದು. ಮಕ್ಕಳಿಬ್ರು ಎಕ್ಸ್ಚೇಂಜ್ ಆಗ್ತಾರೆ. ಸೀದಾ ಕೃಷ್ಣನ್ ತಗೊಂಡೋಗಿ ಯಶೋಧ ಪಕ್ಕದಲ್ಲಿ ಮಲಗಿಸಿ, ಯಶೋಧ ಹುಟ್ಟಿರೋ ಮಗುನ ಸೀದಾ ವಾಸುದೇವ ತಗೊಂಡೋಗ್ಬಿಡ್ತಾನೆ. ಎಲ್ಲಿಗೆ?
ಜೈಲಿಗೆ.
ಜೈಲಿಗೆ. ತಗೊಂಡೋದ ತಕ್ಷಣ ಮಗು ಅಳೋ ಸೌಂಡ್ ಕೇಳುತ್ತೆ ಎಲ್ಲರಿಗೂ, ರಾಕ್ಷಸರಿಗೆ. ಅಲ್ಲಿ ತನಕ ಏನ್ ಮಾಡ್ತಾ ಇದ್ರು ಅವರು?
ಮಲ್ಕೊಂಡಿದ್ರು.
ಅಲ್ವಾ, ಮಲ್ಕೊಂಡು ಗೊರಕೆ ಹೊಡಿತಾ ಇದ್ರಲ್ವಾ ಎಲ್ಲರೂ. ಮತ್ತೆ ಕಂಸಂಗೆ ವಿಚಾರ ತಿಳಿಸ್ತಾರೆ. ಕಂಸ ಕಂಸ ಪಾಪು ಹುಟ್ಟಿದೆ, ಬನ್ನಿ ಬನ್ನಿ, ನೀವು ಅದನ್ನ ಸಾಯಿಸ್ಬೋದು ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಕಂಸನಿಗೆ ಬಂದು ಅವನಿನ್ನ ಹಿಂಗೆ ಇಟ್ಕೊಂಡು, ಕಾಳಿನ ನೀನೇ ಅಲ್ವಾ ಎಂಟನೇ ಸಂತಾನ, ಅಷ್ಟಮ ಸಂತಾನ, ನಿನ್ನನ್ನು ಸಾಯಿಸ್ಬಿಡ್ತೀನಿ ಅಂತ ಹಿಂಗೆ ಹಿಂಗೆ ಎತ್ಕೊಂಡು ಹಿಂಗೆ ಇಟ್ಕೊಂತಾನೆ. ಕಾಳಿ ಯಾರು? ಮಾಯೆ. ಮಾಯೆ ಏನಾಗ್ತಾಳೆ? ಮಾಯ ಆಗ್ಬಿಡ್ತಾಳೆ. ಏನಾಗ್ತಾಳೆ? ಮಾಯ ಆಗ್ಬಿಡ್ತಾಳೆ. ಮಾಯ ಆಗಿ ಒಂದು ಆಕಾಶವಾಣಿ ಹೇಳ್ತಾಳೆ, ನನ್ನನ್ನೆಲ್ಲ ನೀನು ಸಾಯಿಸ್ಬೇಕಾಗಿತ್ತು, ನೀನ್ ಹುಟ್ಟಿ ನಾನು ಬೇರೆ ಕಡೆ ಶಿಫ್ಟ್ ಆಗ್ಬಿಟ್ಟಿದ್ದಾನೆ ಅವನು, ನಿನಗೆ ಸಿಗೋದಿಲ್ಲ, ನೀನು ಸುಮ್ಮನೆ ಪ್ರಯತ್ನ ಪಡಬೇಡ, ನಿನ್ನನ್ನು ಸಾಯಿಸೋಕ್ಕೆ ಮತ್ತೆ ಅವ್ನು ಬಂದೇ ಬರ್ತಾನೆ ಅಂತ ಹೇಳ್ಬಿಡ್ತಾರೆ.